ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಪ್ಪ ಆಗ್ತದೆ ಇಲ್ಲಿ? ತನ್ವಿಗೆ ಏನಾಗ್ಬಿಡಿದೆ? ಸೀರಿಯಸ್ ಕಂಡೀಷನಲ್ಲಿದ್ದಾಳೆ ತನ್ವಿ. ಆದರೆ ಅಲ್ಲಿ ತಾಂಡವ್ ಎಂಗೇಜ್ಮೆಂಟ್ ಮಾಡ್ಕೊಳ್ಳೋದಕ್ಕೆ ಶ್ರೇಷ್ಠ ಮನೆ ಕಡೆ ಹೊರಟಿದ್ದಾರೆ. ಹಾಗಿದ್ರೆ ಆಗಿದ್ದೇನು ಆಗುವುದೇನು ತಿಳ್ಕೊಬೇಕು ಅಂದರೆ ಇಲ್ಲಿ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ತನ್ವಿ ಅಪ್ಪನ ಆಫೀಸಿಂದ ದುಡ್ಡನ್ನು ಕೇಳಿಕೊಂಡು ಅಪ್ಪನ ಮೇಲೆ ಕೋಪ ಮಾಡಿಕೊಂಡು ದಾರಿಲಿ ಬರ್ತಿದ್ದಾಳೆ. ಬರ್ತಿರ್ಬೇಕಿದ್ರೆ ಗುಂಡಣ್ಣನ ಜೊತೆ ಚಾಲೆಂಜ್ ಮಾಡಿದ ಮಾತುಗಳು, ಅಪ್ಪ ಆಡಿದ ಮಾತುಗಳನ್ನ ನೆನಪು ಮಾಡ್ಕೋತಿದ್ದಾಳೆ. ಅದೇ ಸಿಟ್ಟಲ್ಲಿ ಬರ್ತಿದ್ದಾಳೆ. ಈ ಕಡೆ ಭಾಗ್ಯ ಗುಂಡಣ್ಣಂಗೆ ನೀನೇನು ಯೋಚನೆ ಮಾಡಬೇಡ, ದುಡ್ಡು ಹೊಂದಿಸೋದು ನನ್ನ ಕೆಲಸ, ನೀನು ಪುಟ್ಟ ಮಗು, ಅದ್ರ ಬಗ್ಗೆ ಎಲ್ಲ ಯೋಚನೆ ಮಾಡಬಾರ್ದು, ನೀನು ಸ್ಪೋರ್ಟ್ಸ್ ಡೇನಲ್ಲಿ ಪಾರ್ಟಿಸಿಪೇಟ್ ಮಾಡ್ತೀಯ ಅಷ್ಟೇ ಅಂತ ಹೇಳಿದಾಗ, ಏನು ಮಾತಾಡ್ತಿದ್ಯಾ, ನಿನಗೂ ಮಗುಗೂ ಎಲ್ಲರ ಸ್ಕೂಲ್ ನೋಡ್ಕೊಳ್ಳೋದೇ ಕಷ್ಟ ಆಗುತ್ತೆ, ಅದರಲ್ಲಿ ಇದೆಲ್ಲ ಬೇಕಾ ಅಂದಾಗ, ಅಮ್ಮ ಮಕ್ಳಿಗೆ ಯಾವುದೇ ರೀತಿ ಕಡಿಮೆ ಆಗಬಾರ್ದು ಅಂದಾಗ ಮಕ್ಕಳ ಮುಂದೆ ಈ ರೀತಿ ಎಲ್ಲ ಮಾತಾಡಬಾರ್ದು ಅಂತ ಹೇಳಿದಾಗ ಅವನಿಗೆ ಆಲ್ರೆಡಿ ಅರ್ಥ ಆಗಿದೆಯಲ್ಲ, ಇನ್ನೇನು ಬಚ್ಚಿಡೋದು ಮುಚ್ಚಿಡೋದು ಎಲ್ಲ ಅಂತ ಹೇಳಿದ್ರೆ ಏನೇ ಆಗಲಿ ನನ್ನ ಮಕ್ಕಳಿಗೆ ಯಾವುದೇ ರೀತಿ ಕೊರತೆ ಆಗಬಾರ್ದು, ಆ ರೀತಿ ನಾನು ಅವನ್ನ ನೋಡ್ಕೊಂಡೇ ನೋಡ್ಕೋತೀನಿ ಅಂತ ಸಿಟ್ಟಲ್ಲಿ ಹೇಳ್ತಿದ್ದಾಳೆ. ಸಿಟ್ಟಲ್ಲಿ ಹೇಳಿ ಹೊರಡಬೇಕಿದ್ರೆ ತನ್ವಿ ಫೋಟೋ ಕೆಳಗಡೆ ಬಿದ್ದೋಗ್ಬಿಡತ್ತೆ. ಏನಿದು ಅಂತ ಆತಂಕ ಪಡ್ಕೋತಿದ್ದಾರೆ, ಏನಿದು ಗ್ಲಾಸ್ ಹೊಡೆದೋಯ್ತಲ್ಲ, ಫೋಟೋ ಹೊಡೆದೋಯ್ತಲ್ಲ ಅಂತ. ಅಷ್ಟರಲ್ಲಿ ಈ ಕಡೆ ಕುಸುಮ ಅವ್ರು ಬರ್ತಾರೆ, ಏನು ಮಾಡ್ದೆ, ಇದೇ ಆಗೋಯ್ತಲ್ವ ನಿಂದೆಲ್ಲ ಈ ರೀತಿ ಕೆಲಸ ಮಾಡೋದೇ ಅಂದಾಗ, ಅಯ್ಯೋ ಅತ್ತೆ ಏನೋ ಗೊತ್ತಿಲ್ಲದೆ ಆಗೋಯ್ತು, ಸುಮ್ಮನೆ ವಿನಾಕಾರಣ ಯಾಕೆ ಬೈತೀರಾ, ರೆಡಿ ಮಾಡಿಸಿದ್ರೆ ಸರಿ ಹೋಗುತ್ತಲ್ವಾ ಅಂತ ಪೂಜೆ ಹೇಳಿದಕ್ಕೆ ಸರಿ ಮೊದಲು ಕ್ಲೀನ್ ಮಾಡು ಅಂತ ಹೇಳ್ತಾರೆ. ಅಷ್ಟರಲ್ಲಿ ಈ ಕಡೆ ತನ್ವಿಗೆ ಒಂದು ಕಾರ್ ಡ್ಯಾಶ್ ಮಾಡಿ ಹೊರಟೆ ಹೋಗ್ಬಿಡುತ್ತೆ. ಈ ಕಡೆ ತನ್ವಿಗೆ ತುಂಬಾನೇ ರಕ್ತ ಬರ್ತದೆ, ಅನ್ಕಾನ್ಶಿಯಸ್ ಆಗಿದ್ದಾಳೆ, ಕೆಳಗಡೆ ಬಿದ್ದು ಹೋಗುತ್ತೆ. ತಕ್ಷಣ ಈ ಕಡೆ ಇನ್ನೂ ಯಾಕೆ ತನ್ವಿ ಬಂದಿಲ್ಲ ಅಂತ ಮನೇಲಿ ಗಾಬರಿ ಆಗಿ ಭಾಗ್ಯ, ಅದು ತನ್ವಿ ಅವ್ರ ಫ್ರೆಂಡ್ ಮನೇಲಿ ನಾಯಿ ಮರಿ ಇದೆಯಂತೆ, ಅದನ್ನ ನೋಡೋಕೆ ಅಂತ ಹೋದ್ಲು ಅಂದಾಗ, ಹೌದೌದು ನಾಯಿ ಮರಿ ನೋಡೋಕೆ ಹೋಗ್ತಾಳೆ, ಇದನ್ನೆಲ್ಲ ಮಾಡಬೇಕಾ, ಓದೋಕೆ ಹೋಗು ಅಂದರೆ ಇನ್ನೇನೋ ಮಾಡೋಕೆ ಹೋಗೋದು, ಮೊದಲು ಕಾಲ್ ಮಾಡು ಅಂತ ಹೇಳ್ತಾರೆ ಕುಸುಮ. ಸರಿ ಅಂತ ಹೇಳಿ ಯಾವ ಮನೆಗೆ ಹೋಗಿದ್ದಾಳೋ ಆ ಮನೆಗೆ ಕಾಲ್ ಮಾಡ್ತಾರೆ. ತನ್ವಿ ಬಂದೇ ಇಲ್ಲ ಅಂತ ಹೇಳ್ತಾರೆ. ಇದರಿಂದಾಗಿ ಭಾಗ್ಯಗೆ ಶಾಕ್ ಆಗುತ್ತೆ, ಏನಿದು ಮಗಳು ಅಲ್ಲಿ ಹೋಗೇ ಇಲ್ಲ, ಎಲ್ಲಿ ಹೋಗಿದ್ದಾಳೆ ಅಂತ. ಅಷ್ಟರಲ್ಲಿ ಈ ಕಡೆ ಮತ್ತೊಂದು ಕಾಲ್ ಬರುತ್ತೆ. ಮತ್ತೊಂದು ಕಾಲ್ ಬಂದಿದ್ದೆ ಅಲ್ಲಿ ಹೇಳಿದ ವಿಷಯ ಕೇಳಿ ಭಾಗ್ಯ ಶಾಕ್ ಆಗ್ತಿದ್ದಾಳೆ. ತನ್ವಿ ಅಂತ ಜೋರಾಗಿ ಕಿರ್ಚ್ಕೊಂಡು ಕೆಳಗಡೆ ದಪ್ಪನೆ ಕುಸ್ತೆ ಹೋಗ್ಬಿಡ್ತಾಳೆ. ಅಲ್ಲಿಂದ ಯಾರು ನಿಮ್ಮ ಮಗಳಿಗೆ ಆಕ್ಸಿಡೆಂಟ್ ಆಗಿದೆ, ಆದಷ್ಟು ಬೇಗ ಬನ್ನಿ ಅಂತ ಹೇಳಿ ಫೋನ್ ಮಾಡಿರ್ತಾರೆ. ಇದರಿಂದಾಗಿ ಮನೇಲಿ ಎಲ್ಲರೂ ಕೂಡ ಗಾಬರಿ ಆಗ್ತಾರೆ. ಈ ಕಡೆ ಅತ್ತೆ ಮತ್ತೆ ಭಾಗ್ಯ ಇಬ್ರು ಕೂಡ ಓಡ್ಕೊಂಡು ತನ್ವಿ ಅಂತ ಕೂಗ್ಕೊಂಡು ಅವ್ಳಿಗೆ ಆಕ್ಸಿಡೆಂಟ್ ಆಗಿರೋ ಜಾಗಕ್ಕೆ ಬರ್ತಿದ್ದಾರೆ. ಈ ಕಡೆ ತಾಂಡವ ಹಾಗೆ ಮತ್ತೆ ಶ್ರೇಷ್ಠ ಬಳಿ ನಿಜವಾಗ್ಲೂ ಹೇಳು ಶ್ರೇಷ್ಠ, ನೀನು ತನ್ವಿಗೆ ಮೆಸೇಜ್ ಮಾಡಿಲ್ವಾ ಅಂತ ಕೇಳ್ತಿದ್ರೆ, ಯಾಕೆ ತಾಂಡವ್ ನಿಂಗೆ ನನ್ನ ಮೇಲೆ ನಂಬಿಕೆ ಇಲ್ವಾ, ಅವಳು ಎಂಥ ದೊಡ್ಡ ಸುಳ್ಳಿ ಅಂತ ಗೊತ್ತಿದ್ರು ಈ ರೀತಿ ಮಾತಾಡ್ತಿದ್ಯಲ್ಲ ಅಂದಾಗ, ನನ್ಗೆ ಯಾಕೆ ಅವಳು ಸುಳ್ಳು ಹೇಳ್ತಿದ್ದಾಳೆ ಅಂತ ಅನ್ನಿಸ್ಲಿಲ್ಲ ಅಂದಾಗ, ಸುಳ್ಳು ಹೇಳ್ತಿದ್ದಾಳೆ ಅಂತ ಅನ್ನಿಸ್ಲಿಲ್ಲ ಅಂದರೆ ಕಾಲ್ ಏನೋ ಟೆಕ್ನಿಕಲ್ ಇಶ್ಯೂ ಆಗಿ ಯಾರಿಗೋ ಹೋಗಿರ್ಬೋದು, ಅದನ್ನು ಅವಳು ತಪ್ಪು ತಿಳ್ಕೊಂಡಿರ್ಬೋದು. ಏನಿಲ್ಲ ನೋಡಿದೆ ಇವತ್ತು ಮೀಟಿಂಗಲ್ಲಿ ಇದ್ದದಕ್ಕೆ ಒಳ್ಳೇದಾಯಿತು, ನಾಳೆ ಯಾವ್ದಾದ್ರು ಒಂದು ಸಣ್ಣ ಪಾರ್ಟಿ ಕೊಟ್ಟು ಅವಳನ್ನ ಕನ್ಸೋಲ್ ಮಾಡು, ಎಲ್ಲ ಕೂಡ ಸರಿ ಹೋಗುತ್ತೆ ಅಂದಾಗ ಸರಿ ಆಯಿತು ಅಂತ ಅಂದ್ಕೊಂಡು ಇರ್ತಾರೆ. ಅಷ್ಟರಲ್ಲಿ ಶ್ರೇಷ್ಠಗೆ ನೀವು ಮೊದಲು ಆದಷ್ಟು ಬೇಗ ಊರಿಗೆ ಬರಬೇಕು, ತಡ ಆಗ್ತದೆ ಅಂತ ಕಾಲ್ ಬರುತ್ತೆ. ಇಬ್ರು ಕೂಡ ಊರಿಗೆ ಹೋದ್ರೆ ಎದುರುಗಡೆ ಆಲ್ರೆಡಿ ಮಹೇಶ್ ಹಾಗೆ ಸುಂದ್ರಿ ಕೂಡ ಬಂದಿದ್ದಾರೆ. ನೀವು ಯಾಕೆ ಬಂದ್ರೆ ಅಂದ್ರೆ ನಮಗೆ ಗೊತ್ತಿತ್ತು ನೀವು ನಮ್ಮನ್ನ ಕರ್ಕೊಂಡು ಹೋಗೋದಿಲ್ಲ ಅಂತ, ನಿಮಗೂ ಕೂಡ ಗೊತ್ತದೆ ಅಲ್ವಾ, ನಾವಿಬ್ರು ಇಲ್ಲದೆ ನಿಮ್ಮನ್ನ ಯಾವುದೇ ರಿಚುವಲ್ಸ್ ಮದುವೆ ಕಾರ್ಯ ಕೂಡ ಆಗೋದಿಲ್ಲ ಅಂತ ಅಂತ ಹೇಳ್ತಿದ್ದಾರೆ. ಈ ಕಡೆ ಶ್ರೇಷ್ಠ ಹಾಗೆ ತಾಂಡವ್ಗೆ ಸಹಿಸೋಕಾಗ್ತಿಲ್ಲ. ಮತ್ತೆ ಶ್ರೇಷ್ಠ ಅಮ್ಮ ಕಾಲ್ ಮಾಡ್ತಾರೆ. ಏನಮ್ಮ ಪದೇ ಪದೇ ಕಾಲ್ ಮಾಡ್ತಿದ್ಯಲ್ಲ ಅಂದಾಗ, ಯಾಕೆ ಸುಮ್ಮನೆ ಕಾಲ್ ಮಾಡ್ತಿದ್ದೀನ, ಇರೋದಕ್ಕಷ್ಟೇ ಕಾಲ್ ಮಾಡ್ತಿದ್ದೀನಿ ಅಂತ ಹೇಳ್ತಾರೆ. ಮತ್ತೆ ತಾಂಡವ್ ಅಪ್ಪ ಅಮ್ಮ ಎಲ್ಲಿ ಅಂದಾಗ ಅವ್ರು ಇಲ್ಲೇ ಇದ್ದಾರೆ, ಅವ್ರು ಕೂಡ ಇಲ್ಲೇ ಇದ್ದಾರೆ ಅಂತ ಹೇಳ್ತಾರೆ. ಸರಿ, ಮೊದ್ಲಾಗ ಆಗಬಾರ್ದು, ನಿಮ್ಮಪ್ಪ ಮೊದಲೇ ಹಾರ್ಟ್ ಪೇಷಂಟ್, ಇಬ್ರು ಕೂಡ ಒಂದೊಂದು ರೀತಿ, ತರುಣ್ ಒಂದು ರೀತಿ, ಅಪ್ಪ ಅಮ್ಮ ಒಂದು ರೀತಿ ರಿಯಾಕ್ಟ್ ಮಾಡಬಾರ್ದು, ಬಂದವ್ರ ಮುಂದೆ ಮರ್ಯಾದೆ ಹೋಗುತ್ತಾ ಅಂತ ಹೇಳ್ತಾರೆ. ಸರಿ ಆಯ್ತಮ್ಮ, ಮತ್ತೆ ಕಾಲ್ ಮಾಡಬೇಡ ಅಂತ ಹೇಳ್ತಾರೆ. ಈ ಕಡೆ ಕುಸುಮ ಅವರು ತಾಂಡವ್ಗೆ ಕಾಲ್ ಮಾಡ್ತಿದ್ದಾರೆ. ಬಟ್ ನೀನು ಕಾಲ್ ರಿಸೀವ್ ಮಾಡಬೇಡ ತಾಂಡವ್, ನೀನೇನಾದ್ರು ರಿಸೀವ್ ಮಾಡಿದ್ರೆ ಖಂಡಿತ ಕ್ಲಾಸ್ ತಗೋತಾರೆ ಅಂತ ಹೇಳಿ ಶ್ರೇಷ್ಠ ಸೈಲೆಂಟ್ ಮೋಡಕ್ಕೆ ಇರ್ತಾಳೆ. ನಂತರ ಈ ಕಡೆ ಎಲ್ಲರೂ ಕೂಡ ಕಾರಲ್ಲಿ ಹೊರಟಿದ್ದಾರೆ ಶ್ರೇಷ್ಠ ಮನೆಗೆ. ಈ ಕಡೆ ತಾಂಡವ್ಗೆ ಪದೇ ಪದೇ ಕುಸುಮ ಅವರಿಂದ ಕಾಲ್ ಬರ್ತದೆ. ಬಟ್ ತಾಂಡವ್ ಕಾಲ್ ರಿಸೀವ್ ಮಾಡ್ತಾ ಇಲ್ಲ. ತನ್ನ ಮಗಳು ಹೋಗಿ ಹೇಳಿರ್ತಾಳೆ, ಹಾಗಾಗಿ ಕ್ಲಾಸ್ ತಗೊಳಕ್ ಮಾಡಿರ್ತಾರೆ ಅಂತ ಕಾಲ್ ರಿಸೀವ್ ಮಾಡ್ತಿಲ್ಲ. ಫೈನಲಿ ಆಕ್ಸಿಡೆಂಟ್ ಆಗಿರೋ ಜಾಗಕ್ಕೆ ಕುಸುಮ ಹಾಗೆ ಬಾಗೆ ಇಬ್ರು ಕೂಡ ಬರ್ತಾರೆ. ಮಗಳು ಸ್ಥಿತಿ ನೋಡಿ ಕಣ್ಣೀರು ಹಾಕ್ತಿದ್ದಾರೆ, ಗೋಳಾಡ್ತಿದ್ದಾರೆ. ತನ್ವಿ ಎದೇಳಿಬಿಟ್ಟ ಅಂತ ಕುಕ್ಕುತ್ತಿದ್ದಾರೆ, ಕಿಚ್ಕುತ್ತಿದ್ದಾರೆ. ಅಲ್ಲಿರೋರ್ಗೆ ಯಾವ್ದಾದ್ರು ಒಂದು ವೆಹಿಕಲ್ನ ನೋಡಿ ಅಂದಾಗ ಆ್ಯಂಬುಲೆನ್ಸ್ಗೆ ಕಾಲ್ ಮಾಡ್ತಾರೆ. ಫೈನಲಿ ಆ್ಯಂಬುಲೆನ್ಸ್ ಬರುತ್ತೆ. ಅದೇ ದಾರಿಲಿ ಅಲ್ಲಿ ಪಕ್ಕದಲ್ಲಿ ತಾಂಡವ್ ಹೋಗ್ತಿದ್ದಾರೆ. ಆಕ್ಸಿಡೆಂಟ್ ಆಗಿರೋದು ಗೊತ್ತಾಗ್ತದೆ, ಬಟ್ ಅದು ತನ್ನ ಮಗಳದು ಅಂತ ಗೊತ್ತಾಗ್ತಿಲ್ಲ. ಮಹೇಶ್ ಹಾಗೆ ಸುಂದ್ರಿ ಇಬ್ರು ಕೂಡ ಗಾಡಿ ನಿಲ್ಲಿಸಿ ಅಂದರೂ ಕೂಡ ತಾಂಡವ್ ಗಾಡಿ ನಿಲ್ಲಿಸ್ತಿಲ್ಲ. ಆಕ್ಸಿಡೆಂಟ್ ಆದ ತಕ್ಷಣ ಅದನ್ನ ನಿಂತ್ಬಿಟ್ಟು ನೋಡೋಕೇನು ಅದೇನು ಫಿಲಿಮಾ ಅಂತ ಹೇಳಿ ಮುಂದೆ ಸಾಕ್ತಿದ್ದಾರೆ. ಈ ಕಡೆ ಭಾಗ್ಯ ಹಾಗೆ ಕುಸುಮ ತಮ್ಮ ಮಗಳನ್ನ ಸ್ಟ್ರೆಚರಲ್ಲಿ ಹಾಕೊಂಡು ಆ್ಯಂಬುಲೆನ್ಸ್ಗೆ ಕರ್ಕೊಂಡು ಹೋಗ್ತಿದ್ದಾರೆ. ಬಟ್ ತಾಂಡವ್ ಸ್ವಲ್ಪ ತಿರುಗಿದ್ರು ಕೂಡ ಅವರು ಕಾಣಿಸ್ತಾ ಇದ್ರು, ಬಟ್ ತಾಂಡವ್ ತಿರ್ಕೊಳ್ಳೇ ಇಲ್ಲ. ಫೈನಲಿ ಆ್ಯಂಬುಲೆನ್ಸಲ್ಲಿ ತನ್ವಿಯ ಸ್ಥಿತಿ ನೋಡಿ ಗೊಳು ಅಂತ ಕಣ್ಣೀರು ಹಾಕ್ತಿದ್ರೆ. ಈ ಕಡೆ ರಾಜ ಫೋನ್ ರಿಸೀವ್ ಮಾಡುವಂತ ಅಲ್ಲೂ ಕೂಡ ಕುಸುಮರು ಕಾಲ್ ಮಾಡ್ತಾ ಇದ್ದಾರೆ. ಬಟ್ ತಾಂಡವ್ ಕಾಲ್ ರಿಸೀವ್ ಮಾಡ್ತಾನೆ ಇಲ್ಲ. ನಂತರ ಈ ಕಡೆ ಗುಂಡಣ್ಣ ಮಾತ್ರ ನಾನು ಅಕ್ಕನ ತನ್ವಿ ನೋಡಬೇಕು ಅಂತ ಅಳ್ತಿದ್ದಾನೆ. ಅಷ್ಟರಲ್ಲಿ ಈ ಕಡೆ ಪೂಜಾ ಕುಸುಮ ಅವ್ರಿಗೆ ಕಾಲ್ ಮಾಡಿದಾಗ ನಾ ಅನ್ಕಾನ್ಷಿಯಸ್ ಆಗಿದ್ದಾಳೆ ತನ್ವಿ, ಅವಳಿಗೆ ಕಾನ್ಷಿಯಸ್ ಇಲ್ಲ, ಪ್ರಜ್ಞೆ ಇಲ್ಲ, ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ತಿದ್ವಿ ಅಂತ ಹೇಳ್ತಾರೆ. ಈ ಕಡೆ ಫೋನನ್ನು ಇಸ್ಕೊಂಡು ಸುನಂದ್ ಅವರು ಗಾಬರಿ ಆಗ್ತಾರೆ, ಕಣ್ಣೀರು ಹಾಕ್ತಿದ್ದಾರೆ. ನಾವು ಯಾರಿಗೆ ಏನು ಅನ್ಯಾಯ ಮಾಡಿದ್ವಿ, ನಿಮ್ಮ ಮಗನಿಗೆ ಹೇಳಿದ್ರ ಅಂದಾಗ ಅವ್ನ ಮಾತು ಎತ್ತಬೇಡಿ, ನಾನು ಮತ್ತೆ ಭಾಗ್ಯ ನೋಡ್ಕೋತೀವಿ, ನಮ್ಮ ಕಷ್ಟಕ್ಕೆ ಅವ್ನು ಯಾವತ್ತೂ ಆಗೋದಿಲ್ಲ ಅಂತ ಹೇಳ್ತಾರೆ. ನಾನು ಒಬ್ಬಳೇ ಇಲ್ಲಿ ಇರೋಕ್ಕಾಗೋದಿಲ್ಲ, ನಾನು ಕೂಡ ಬರ್ತೀನಿ, ಗುಂಡಣ್ಣ ಕೂಡ ತನ್ವಿ ನೋಡಬೇಕು ಅಂತಿದ್ದಾನೆ ಅಂದಾಗ ಸರಿ ನಾವು ಹಾಸ್ಪಿಟಲ್ ಹೇಳ್ತೀವಿ, ಹೋದ ತಕ್ಷಣ ನೀವು ಬನ್ನಿ ಅಂತಾರೆ. ತಕ್ಷಣ ಅವರು ಕೂಡ ಹೊರಡೋಕೆ ಸಿದ್ಧವಾಗಿದ್ದಾರೆ. ಈ ಕಡೆ ಹಾಸ್ಪಿಟಲ್ಗೆ ಕರ್ಕೊಂಡು ಬರ್ತಾರೆ. ಈ ಕಡೆ ತನ್ವಿ ಫ್ರೆಂಡ್ ಮನೆಗೆ ಹೋಗಿಲ್ಲ ಅಂತ ಗೊತ್ತಾಗುತ್ತೆ. ಅಷ್ಟ್ರಲ್ಲಿ ಗುಂಡಣ್ಣ ಕೂಡ ಬರ್ತಾನೆ. ಎಲ್ಲಿ ಹೋಗಿರ್ಬೋದು ಅಂತಿದ್ದಾಗೆ ಅಪ್ಪನ ಹತ್ರ ಹೋಗಿರ್ಬೋದು ಟ್ರಿಪ್ಗೆ, ದುಡ್ಡು ಕೇಳೋಕೆ ಅಂತ ಹೇಳ್ಬಿಡ್ತಾನೆ ಗುಂಡಣ್ಣ. ತಕ್ಷಣ ಎಲ್ರಿಗೂ ಕೂಡ ಶಾಕ್ ಆಗುತ್ತೆ. ಅಷ್ಟ್ರಲ್ಲಿ ಡಾಕ್ಟರ್ ಬಂದು ಎಲ್ರಿಗೂ ಕೂಡ ಒಂದು ಶಾಕಿಂಗ್ ನ್ಯೂಸ್ ಹೇಳ್ತಾ ಇದ್ದಾರೆ. ನಿಮ್ಮ ಮಗಳಿಗೆ ತುಂಬಾ ಬ್ಲಡ್ ಲಾಸ್ ಆಗಿದೆ, ಬ್ಲಡ್ನ ಡೊನೇಟ್ ಮಾಡಬೇಕಾಗಿದೆ, ಆದರೆ ಒಂದು ಪ್ರಾಬ್ಲಮ್ ಇದೆ ಅಂತ ಹೇಳ್ತಿದ್ದಾರೆ. ಈ ಮಾತನ್ನು ಕೇಳಿದ್ರೆ ಎಲ್ಲರೂ ಕೂಡ ಶಾಕ್ ಆಗ್ತಿದ್ದಾರೆ. ಹಾಗಾದರೆ ಡಾಕ್ಟರ್ ಹೇಳೋದು ಏನಾಗಿದೆ ಅದು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.